ಎಷ್ಟೊತ್ತಾಗುತ್ತೆ ರಾಜನಕುಂಟೆಗೆ ಹೋಗೋಕ್ಕೆ?
Two minutes.
ಎರಡೇ ನಿಮಿಷ.
ಹೌದು, ಆರಾಮಾಗಿ ಹೋಗ್ಬೋದು ಸರ್.
ನಡ್ಕೊಂಡು ಹೋಗ್ಬೋದಾ? ದಿನ ಬೆಳಗ್ಗೆ ವಾಕ್ ಹೋಗ್ಬೋದಾ ನಾವು?
ಖಂಡಿತ ಸರ್, ಆರಾಮಾಗಿ ಹೋಗಿ ಬರ್ಬೋದು ಸರ್.
ರಾಜನಕುಂಟೆಗೆ ಹೋಗಿ ಬರ್ಬೋದು. ಹಿಂಗೆ ಹೋದ್ರೆ ಎಲ್ಲಿ ಹೋಗುತ್ತೆ ಸರ್ ಇದು?
ಇದು ಹೋದರೆ ದೊಡ್ಡಬಳ್ಳಾಪುರ ರೋಡ್ ಹೋಗುತ್ತೆ. ಫೇಮಸ್ ಸ್ಕೂಲ್ಸೇ ಇದೆ, ಕಾಲೇಜಸ್ ಇದೆ, ಹಾಸ್ಪಿಟಲ್ಸ್ ಇದೆ
ಹ್ಞೂ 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 ಒಂದು ಎಷ್ಟು ಕಿಲೋಮೀಟರ್ ರೇಡಿಯಸಲ್ಲಿ ಸಿಗ್ಬೋದು ನಮ್ಗೆ ಇವೆಲ್ಲ?
ಸರ್. ನಿಮ್ಗೆ ಹತ್ತು ನಿಮಿಷದಲ್ಲಿ, ಐದು ನಿಮಿಷದಲ್ಲಿ ನಿಮ್ಗೆ ತಲುಪುವಂಥ ಜಾಗ, ವಿತಿನ್ ಒನ್ ಕಿಲೋಮೀಟರ್.
ಒಂದು ಕಿಲೋಮೀಟ್ರ್ ಹಂಗಾದ್ರೆ.
ಸುತ್ತಮುತ್ತ ಎಲ್ಲ ಮನೆಗಳಿದೆ ಸರ್.
ಹಾಂ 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 ಹಾಂ
ಆಲ್ರೆಡಿ ವಾಸ ಇದ್ದಾರೆ, ನಮ್ಮ ಲೇಔಟಲ್ಲೂ ವಾಸ ಇದ್ದಾರೆ. ಈ ಸರೌಂಡಿಂಗ್ ಎಲ್ಲ ನೋಡಿದ್ರು ನಿಮ್ಗೆ ಮನೆಗಳಿದೆ.
ಸಮಸ್ತ ಕನ್ನಡಿಗರಿಗೆ ನಮಸ್ತೆ ಮಾಡ್ತಿರುವಂಥ ನಾನು ನಿಮ್ಮ ಕನ್ನಡ ಕುವರ ಬಂದಿನ ಒಂದು ಹೊಸ ವಿಡಿಯೋ ಜೊತೆ, ಒಂದು ಹೊಸ ಲೇಔಟ್ ಸೈಟ್ ಇನ್ಫಾರ್ಮೇಷನ್ ಜೊತೆ. ಆಲ್ರೆಡಿ ತಮ್ನೇಲ್ ಮೇಲೆ ನೋಡಿದ್ದೀರಾ, ಯಲಹಂಕದ ಬಳಿ ರಾಜನಕುಂಟೆ. ಯಾರಿಗೆ ಗೊತ್ತಿಲ್ಲ, ಇದೆಲ್ಲ ನಮ್ಮ ಏರಿಯಾ ಅಂತ ಹೇಳ್ಬೋದು, ಓಡಾಡ್ತಾನೆ ಇರ್ತೀವಿ. ನಮ್ಮ ಏರಿಯಾದಲ್ಲಿ ನಿಮಗೋಸ್ಕರ ಒಂದು ಒಳ್ಳೆ ಲೇಔಟನ್ನು, ಸೈಟನ್ನು ತೊಗೊಂಬಂದಿದ್ದೀನಿ. ತುಂಬ ಮುಖ್ಯವಾದ ವಿಚಾರವೇನಂತಂದರೆ ಇದು D C conversion E khata, proper individual E khata ಇರುವಂಥ ಲೇಔಟು. ನಾಳೆನೇ ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಆ್ಯಂಡ್ ಈ ಪ್ರಾಪರ್ಟಿನ ನಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥವ್ರು ಎಮ್ ಎನ್ ಪ್ರಾಪರ್ಟೀಸ್ ಅವರು. ಆ್ಯಂಡ್ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮ ಜೊತೆ ಜೀವನ್ ಸರ್ ಇದ್ದಾರೆ. Welcome ಅಣ್ಣ ಸರ್ನ. ಸರ್ ಬನ್ನಿ ಸರ್, ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ ಸರ್?
ನಮಸ್ಕಾರ ಸರ್. ಫೈನ್ ಸರ್.
ಒಂದು ಒಳ್ಳೆ ಜಾಗದಲ್ಲಿ ತೊಗೊಂಬಂದಿದ್ದೀರಾ. ನಾವು ಯಾವಾಗಲೂ ಓಡಾಡ್ತಾ ಇರ್ತೀನಿ ಇದೇ ರೂಟಲ್ಲಿ ರಾಜನಕುಂಟೆಯಲ್ಲಿ.
ಹೌದು
ಸರ್, ಮೊದಲೇದಾಗಿ ಈ ರೋಡ್ ಅಂತ ಬಂದರೆ ಹಿಂಗೂ ಹೋಗುತ್ತೆ ಹಿಂಗೂ ಹೋಗುತ್ತೆ.
ಹೌದು
ಈಗ ಹೋದ್ರೆ ಎಲ್ಲಿ ಹೋಗ್ತೀವಿ ಸರ್ ನಾವು?
ಸರ್. ಈಗ ಹೋದರೆ ರಾಜನಕುಂಟೆ
ಹಾಂ ಹಾಂ ಎಷ್ಟೊತ್ತಾಗುತ್ತೆ ರಾಜನಕುಂಟೆಗೆ ಹೋಗೋಕ್ಕೆ?
Two minutes.
ಎರಡೇ ನಿಮಿಷ.
ಹೌದು, ಆರಾಮಾಗಿ ಹೋಗ್ಬೋದು ಸರ್.
ನಡ್ಕೊಂಡು ಹೋಗ್ಬೋದಾ? ದಿನ ಬೆಳಗ್ಗೆ ವಾಕ್ ಹೋಗ್ಬೋದಾ ನಾವು?
ಖಂಡಿತ ಸರ್, ಆರಾಮಾಗಿ ಹೋಗಿ ಬರ್ಬೋದು ಸರ್.
ರಾಜನಕುಂಟೆಗೆ ಹೋಗಿ ಬರ್ಬೋದು. ಹಿಂಗೆ ಹೋದ್ರೆ ಎಲ್ಲಿ ಹೋಗುತ್ತೆ ಸರ್ ಇದು?
ಇದು ಹೋದರೆ ದೊಡ್ಡಬಳ್ಳಾಪುರ ರೋಡ್ ಹೋಗುತ್ತೆ.
ದೊಡ್ಡಬಳ್ಳಾಪುರ ರೋಡು ಅಂದರೆ ಮೇನ್ ರೋಡ್ ಕನೆಕ್ಟ್ ಆಗುತ್ತೆ.
ಹೌದು, ಆಗತ್ತೆ.
ಇಲ್ಲಿಂದ ಹೈವೇಗೆ ಎಷ್ಟು ದೂರ ಇರ್ಬೋದು ಸರ್ ನಿಮ್ಮ ಪ್ರಕಾರ?
That's also walkable sir.
ಕಾಣಿಸುತ್ತಾ ಇಲ್ಲಿಂದ?
ಖಂಡಿತ ಅದೇ ಸರ್ ಮೇನ್ ರೋಡು.
ಅಲ್ಲಿ ಕಾಣಿಸ್ತಾ ಇದ್ರೆ ಟವರು ಅಲ್ವಾ?
ಹೌದು ಸರ್,
ಸೊ ವೀಕ್ಷಕರೇ, ಅಲ್ಲಿ ಕಾಣ್ತಾ ಇರ್ಬೋದು ಟವರು. ಆ ಟವರ್ ಕೆಳಗಡೆನೆ ನಿಮಗೆ ರಾಜಾನುಕುಂಟೆ ಮೇನ್ ರೋಡು, ಇದಕ್ಕೆ ಹೋಗೋ ದೊಡ್ಡಬಳ್ಳಾಪುರ ಹೋಗುತ್ತಲ್ವಾ, ಆ ರೋಡ್ ಸಿಗುವಂಥದ್ದು. So one of the prime area ಹಾಗಾದರೆ ಸರ್ ಇದನ್ನು ರಾಜಾನುಕುಂಟೆಲೇ ಅಂತ ಹೇಳ್ಬೋದಾ?
ಖಂಡಿತ.
ಇನ್ನು ದೂರನೋ ಔಟ್ಸ್ಕರ್ಟಲ್ಲೆಲ್ಲ ಮಾಡಿದ್ದೀರಾ ಹೆಂಗೆ?
ಇಲ್ಲ ಸರ್, ಇದು ರಾಜನಕುಂಟೆನೇ.
ಪ್ರಾಪರು.
ಖಂಡಿತ ಹೌದು.
ಸೊ ಯಲಹಂಕಕ್ಕೆ ಬರುತ್ತೆ ಅಲ್ವಾ? ನಡೀರಿ ಸರ್, ಮಾತಾಡೋಣ, ಇದ್ರ ಬಗ್ಗೆ ಮಾತಾಡಲೇಬೇಕು. One of the prime location Yelahanka ಅಂತ ಹೇಳ್ಬೋದು ವೀಕ್ಷಕರೇ. ಸರ್, ಯಲಹಂಕ ಹೆಂಗೆ ಬೆಳೀತಾ ಇದೆ ನಿಮ್ಮ ಪ್ರಕಾರ?
ಫಾಸ್ಟೆಸ್ಟ್ ಗ್ರೋಯಿಂಗ್ ಸರ್ ಯಲಹಂಕ.
ಹೌದಲ್ವಾ? ಹಾಂ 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 ಸುತ್ತಮುತ್ತಲು ಒಳ್ಳೆ ಡೆವಲಪ್ಮೆಂಟ್ ನಡೀತಾ ಇದೆ, ಅನೇಕ ಲೇಔಟ್ಸ್ಗಳು ಬರ್ತಾ ಇದೆ.
ಹೌದು ಹೌದು
ಮೇನ್ ಆಗಿ ಫಸ್ಟ್ ನೋಡಬೇಕಾಗಿರುವಂಥದ್ದು ಗೇಟು. ಏನು ಸರ್ ಲೇಔಟ್ಗಳೇ ಗೇಟ್ ಮಾಡಿಸ್ಬಿಟ್ಟಿದ್ದೀರಾ?
ಸರ್. ಎಲ್ಲ ಗೋಟೆ ಗೇಟೆಡ್ ಕಮ್ಯುನಿಟಿ ಸರ್ ಇದು.
ಹಾಂ ಹಾಂ ಓಕೆ,
ಸುತ್ತ ಕಾಂಪೌಂಡ್ ವಾಲ್ ಇದೆ, ಗೇಟ್ ಇದೆ, ಮೇನ್ ಗೇಟು, ಫೆಸಿಲಿಟೀಸ್ ಇದೆ.
ಪ್ರಾಪರ್ ಸೆಕ್ಯೂರಿಟಿ ಇದೆ.
ಖಂಡಿತ ಖಂಡಿತ ಇಟ್ಕೋಬೋದು, ಖಂಡಿತ
ನಾಳೆ ದಿನ ಒಂದು ಸೆಕ್ಯೂರಿಟಿ ಇಟ್ಕೋಬೋದು ನಾವು, ಕರೆಕ್ಟ್ ತಾನೆ? ನಡೀರಿ ಸರ್, ಮಾತಾಡೋಣ. ಸರ್, ಮೊದಲೇದಾಗಿ ಎಮ್ ಎನ್ ಪ್ರಾಪರ್ಟೀಸು ಯಾವಾಗಿಂದ ಈ ಫೀಲ್ಡಲ್ಲಿ ಇದ್ದೀರಾ, ಎಷ್ಟು ಪ್ರಾಜೆಕ್ಟ್ಗಳನ್ನು ಮಾಡಿದ್ದೀರಾ ಸರ್ ನೀವು?
ಸರ್. ಅರೌಂಡು ನಾವು ನೈನ್ ಇಯರ್ಸ್ ಆಯಿತು.
ಹ್ಞೂ ಹ್ಞೂ ಎಷ್ಟು ಪ್ರಾಜೆಕ್ಟ್ ಮುಗಿಸಿರ್ಬೋದು ನಿಮ್ಮ ಪ್ರಕಾರ ಒಂದು ಅಂದಾಜು?
ರಿಯಲ್ ಎಸ್ಟೇಟ್ಸಲ್ಲಿ ಬಂದು. ಸರ್ ಆಲ್ ಆಲ್ಮೋಸ್ಟ್ ಒಂದು ಏಯ್ಟ್ ನೈನ್ ಪ್ರಾಜೆಕ್ಟ್ಸ್ ಮುಗಿಸಿದ್ದೀವಿ ಸರ್ ಟಿಲ್ ಡೇಟ್.
ಹಾಂ, ಜಾಸ್ತಿ ಎಲ್ಲಿ ಯಾವ ಕಡೆ ಮಾಡೋದು ನೀವು?
ಸೊ ನಾವು ಮ್ಯಾಕ್ಸಿಮಮ್ಮು ದೊಡ್ಡಾಲದ ಮರ, ತಾವರೆಕೆರೆ, ನೆಲಮಂಗಲ.
ಹ್ಞೂ ಹ್ಞೂ ಓಕೆ, ಹಾಂ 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 ಹಾಂ
ಸೊ ಇವಾಗ ನಾರ್ತ್ ಬೆಂಗಳೂರು ಬಂದಿದ್ದೀವಿ.
ಈ ಕಡೆ ಬಂದಿದ್ದೀರಾ, ನಮ್ಮ ಕಡೆ ಬಂದಿದ್ದೀರಾ ಅಲ್ವಾ?
ಹೌದು, ಖಂಡಿತ.
Welcome sir ನಮ್ಮ ಕಡೆಗೆ.
ಎಸ್ ಸರ್.
ಆ್ಯಕ್ಚುಲಿ ಆ್ಯಕ್ಚುಲಿ ನಮ್ಮ ಕಡೆ ಒಳ್ಳೆ ಡೆವಲಪ್ಮೆಂಟ್ ಇದೆ ಯಲಹಂಕ ಕಡೆ. ನಿಮ್ಗೆ ನಿಜವಾಗ್ಲೂ ಒಂದು ಒಳ್ಳೆ ರೆಸ್ಪಾನ್ಸ್ ಬರುತ್ತೆ ಅಂತ ಹೇಳ್ಕೊತೀನಿ ಸರ್. ಮೊದಲನೇದಾಗಿ ಈಗ ನಾವು ಇದೀವಲ್ಲ ರಾಜಾನುಕುಂಟೆ, ಸೊ ಇಲ್ಲಿ ಕನೆಕ್ಟಿವಿಟಿ ಅಂತ ಬಂದರೆ ನನಗೆ ಹೇಳಿ ಸರ್, ನೀವು ಯಲಹಂಕದಿಂದ ಎಷ್ಟು ದೂರ ಆಗುತ್ತೆ, ಹೆಬ್ಬಾಳದಿಂದ ಎಷ್ಟು ದೂರ ಆಗುತ್ತೆ, ಕನೆಕ್ಟಿವಿಟಿ ಎಷ್ಟು ದೂರ ಇದೆ ಸ್ವಲ್ಪ ಹೇಳಿ, ಎಷ್ಟು ದೂರ ಆಗ್ಬೋದು ನಿಮ್ಮ ಪ್ರಕಾರ?
ಹೌದು ಹೌದು ಸರ್. ಹೆಬ್ಬಾಳದಿಂದ ನಿಮಗೊಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಆಗುತ್ತೆ, ಇಪ್ಪತ್ತೈದು ನಿಮಿಷ.
ಇಪ್ಪತ್ತೈದು ನಿಮಿಷ. ಇದು ಯಲಹಂಕದಿಂದ
ಯಲಹಂಕದಿಂದ ನಿಮ್ಗೊಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಸರ್.
ಅಷ್ಟೇನೆ ಅಲ್ವಾ?
ಹೌದು,
ಸೊ ವೀಕ್ಷಕರೇ, ನಾನು ಬರ್ತಾ ಇರಬೇಕಾದ್ರೆ ರೋಡ್ ಶೂಟ್ ಕೂಡ ಮಾಡ್ಕೊಂಬಂದಿದ್ದೀನಿ. ಒಂದೆರಡು ಕ್ಲಿಪ್ಪನ್ನು ಕೂಡ ನಾವು ಮಾತಾಡ್ತಾ ಮಾತಾಡ್ತಾ ಸ್ಕ್ರೀನ್ ಮೇಲೆ ಬರ್ತಾ ಇರ್ಬೋದು. ಸೊ ನಿಮಗೆ ಗೊತ್ತಾಗ್ಬಿಡುತ್ತೆ. ಆ್ಯಂಡ್ ಮೇನ್ ಆಗಿ ನಾನು ಗೂಗಲ್ ಲೊಕೇಶನೇ ಕೊಟ್ಬಿಡ್ತೀನಿ, ಅವರೇ ನೋಡಲಿ ಅಲ್ವಾ, ನಾವು ಹೇಳೋದೇನಿದೆ ಅದರಲ್ಲಿ.
ಖಂಡಿತ ಕೊಡಿ ಸರ್, ಬರಲಿ ಸರ್. ಹೌದು
ಸರ್, ಇನ್ನು ಮೇನಾಗಿ ಜನ ನೋಡುವಂಥದ್ದು ಕನೆಕ್ಟಿವಿಟಿಯಲ್ಲಿ ನೋಡಿ, ಬಸ್ಸು, ಟ್ರೇನು, ಏರ್ಪೋರ್ಟು ಎಷ್ಟೆಷ್ಟು ದೂರ ಆಗುತ್ತೆ ಹೇಳಿ ನನಗೆ.
ಸರ್, ಬಸ್ಸು ಇಲ್ಲೇ ಬರುತ್ತೆ ಸರ್, ಇದೇ ರೋಡು ಬಸ್ ಬರುತ್ತೆ.
ಇಲ್ಲೇ ಬಿ ಎಮ್ ಟಿ ಸಿ ವ್ಯವಸ್ಥೆ ಇದೆಯಾ? ಓಕೆ ಓಕೆ, ಹಾಂ ಹಾಂ,
ಟ್ರೈನ್ ಬಂದ್ಬಿಟ್ಟು ನಿಮಗೆ ಯಲಹಂಕ ಇದೆ, ಖಂಡಿತ.
ಯಲಹಂಕ ರೈಲ್ವೆ ಸ್ಟೇಷನ್ನು, ಓಕೆ,
ಈ ಏರ್ಪೋರ್ಟ್ ಬಂದ್ಬಿಟ್ಟು ನಿಮ್ಗೆ ಅರೌಂಡ್ ಫಾರ್ಟಿ ಮಿನಿಟ್ಸ್ ಅಷ್ಟೇ, ಖಂಡಿತ.
ನಲ್ವತ್ತು ನಿಮಿಷ. ದೇವನಹಳ್ಳಿ, ಅದು ಅದು ಕೂಡ ಇವಾಗ ಇಲ್ಲಿಂದನೇ ರೋಡ್ ಆಗಿದೆ.
ದೇವನಹಳ್ಳಿ ಏರ್ಪೋರ್ಟು ಇಲ್ಲಿಂದನೇ ಹೋಗ್ಬೋದು ಸರ್.
ಸೀದಾ ದೊಡ್ಡಬಳ್ಳಾಪುರ, ದೊಡ್ಡಬಳ್ಳಾಪುರದಿಂದ ರೈಟ್ ತೊಗೊಂಡ್ರೆ ಇಂಡಸ್ಟ್ರಿಯಲ್ ಏರಿಯಾದ ಒಳಗಡೆ ಹೋದರೆ ನೀವು ಡೈರೆಕ್ಟಾಗಿ ಹೊಸಕೋಟೆ ಥ್ರೂ ಮುಖಾಂತರ ನೀವು ದೇವನಹಳ್ಳಿಗೆ ಹೋಗ್ಬೋದು.
ಹೌದು
ಹೊಸಕೋಟೆಯಿಂದ ಮುಂಚೆನೇ ಆ್ಯಕ್ಚುಲಿ ಬರುತ್ತೆ, ನಿಮಗೆ ಈಸಿಯಾಗಿ ರೀಚ್ ಆಗ್ಬೋದು.
ಹೌದು,
ಏರ್ಪೋರ್ಟ್ ಸರ್ ಹೇಳಿದ್ದು ಕರೆಕ್ಟು, ನಲವತ್ತು ನಿಮಿಷದಲ್ಲಿ ಏರ್ಪೋರ್ಟ್ ರೀಚ್ ಆಗ್ತೀರಾ ಸರ್. ಇವಾಗ ಇದರ ನಂತರ ನೆಕ್ಸ್ಟ್ ಜನರ ಇದೇನಂತಂದರೆ ಸ್ಕೂಲು, ಕಾಲೇಜು, ಹಾಸ್ಪಿಟಲ್ಸ್ಗಳು.
ಹ್ಞೂ,
ನಾವಿಲ್ಲಿ ಬರ್ತೀವಿ ಅಂದಾಗ ಇವೆಲ್ಲ ನೋಡೇ ನೋಡ್ತೀವಿ, ಮಕ್ಳು ಇರ್ತಾರೆ, ಸೇಲ್ಸ್ಬೇಕು, ಮಾಡಬೇಕು, ಅದಕ್ಕೆಲ್ಲ ಏನು ವ್ಯವಸ್ಥೆ ಇದೆ ಸರ್ ಇಲ್ಲಿ?
ಖಂಡಿತ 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 ಸರ್. ಇಲ್ಲೇ ರಾಜನಕುಂಟೆಯಲ್ಲಿ ನಿಮಗೆ B M N S I T college ಇದೆ.
ಹಾಂ ಹಾಂ, ಓಕೆ,
ಸೊ ನಿಮಗೆ ಅದಾದಮೇಲೆ ಬಂದ್ಬಿಟ್ಟು ಸೊ ಸರೌಂಡಿಂಗ್ಸ್ ಎಲ್ಲ ಸ್ಕೂಲ್ಸು, ಫೇಮಸ್ ಸ್ಕೂಲ್ಸೇ ಇದೆ, ಕಾಲೇಜಸ್ ಇದೆ, ಹಾಸ್ಪಿಟಲ್ಸ್ ಇದೆ
ಹ್ಞೂ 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 ಒಂದು ಎಷ್ಟು ಕಿಲೋಮೀಟರ್ ರೇಡಿಯಸಲ್ಲಿ ಸಿಗ್ಬೋದು ನಮ್ಗೆ ಇವೆಲ್ಲ?
ಸರ್. ನಿಮ್ಗೆ ಹತ್ತು ನಿಮಿಷದಲ್ಲಿ ಐದು ನಿಮಿಷದಲ್ಲಿ ನಿಮ್ಗೆ ತಲುಪುವಂಥ ಜಾಗ, ವಿತಿನ್ ಒನ್ ಕಿಲೋಮೀಟ್ರ್ ಆರಾಮ್ಸೆ ಹೋಗ್ಬೋದು.
ಒಂದು ಕಿಲೋಮೀಟ್ರ್ ಹಂಗಾದ್ರೆ ಅಷ್ಟೇ ಎಲ್ಲದು ಬಂದ್ಬಿಡುತ್ತೆ. ಸೂಪರ್ ಅಲ್ಲ ಸರ್ ಇದು? ಎಷ್ಟೇ ಅಲ್ಲ, ರಾಜಾನುಕುಂಟೆಯಲ್ಲಿ ಇವಾಗ ನಿಮಗೆ ಮನೆ ಕಟ್ಟಲು ಬೇಕಾದಂಥ, ಗೃಹ ನಿರ್ಮಾಣಕ್ಕೆ ಬೇಕಾದಂಥ ಎಲ್ಲ ಅಂಗಡಿಗಳಿದೆ. ಇಲ್ಲೆಲ್ಲ ಗ್ರನೈಟ್ ಶಾಪ್ಗಳು, ಆಮೇಲೆ ಈ ಆರ್ಟಿಫಿಷಿಯಲ್ ಶಾಪ್ಗಳು ಎಲ್ಲ ಇಲ್ಲಿ ಬಂದ್ಬಿಟ್ಟಿದೆ ಸರ್ ತುಂಬ.
ಖಂಡಿತ ಖಂಡಿತ, ಹೌದು
ಆಮೇಲೆ ಬರಬೇಕಾದ್ರೆ ನಾನು ತುಂಬ ಇದು ಕೂಡ ನೋಡಿದೆ, ಏನು ನಮ್ಮ ದೊಡ್ಡ ದೊಡ್ಡ ಮಾಲ್ಗಳಿದೆ ಅಲ್ವಾ, ದೊಡ್ಡದಿದು ಸೂಪರ್ ಮಾರ್ಕೆಟ್ಸ್ಗಳಿದೆ, ತುಂಬ ದೊಡ್ಡ ದೊಡ್ಡದಿದೆ ವೀಕ್ಷಕರೇ.
ಹೌದು,
ಆ್ಯಂಡ್ ಅಲ್ಲಿ ಗ್ಯಾಲಕ್ಸಿ ಫರ್ನಿಚರ್ ನಾವು ಯಾವಾಗಲೂ ಶೂಟ್ ಮಾಡ್ತಾ ಇರ್ತೀವಿ, ಫರ್ನಿಚರ್ ಶಾಪ್ಸ್ಗಳಿದೆ ಸರ್. ಈಗ ದಿನ ಬೆಳಗ್ಗೆ ಇದ್ದಾಗ ಗ್ರಾಸರೀಸ್ ಗ್ರಾಸರೀಸ್ ಬೇಕು, ಹಾಲು, ಹಣ್ಣು, ತರಕಾರಿ ಬೇಕು, ಎಲ್ಲಿಗೋಗ್ಬೇಕು ಸರ್ ನಾವು?
ಹ್ಞೂ ಹೌದು ಸರ್. ನೀವು ಬೆಳಗ್ಗೆ ಎದ್ದು ವಾಕಿಂಗ್ ಹೋಗುವಾಗ ಇಲ್ಲಿ ತೊಗೊಂಬಿಟ್ಟು ಬಂದ್ಬಿಡ್ಬೋದು ಸರ್.
ಏನು ಹೇಳ್ತಾರೆ ಆ ಏರಿಯಾಗೆ, ಏನು ಹೇಳ್ತಾರೆ ಸರ್ ಸರ್ಕಲಲ್ಲಿ?
ಸುರದೇನಪುರ ಗೇಟ್, ಹೌದು, ಹತ್ರದಲ್ಲಿ sir, walkable.
ಸುರದೇವನ್ಪುರ ಗೇಟ್ ಹತ್ರದಲ್ಲಿದೆ ಹಾಗಾದರೆ. Super super super. ಆಮೇಲೆ ಇನ್ನೊಂದು ವಿಚಾರ ಏನಂತಂದರೆ, ತುಂಬ ಜನ ಅನ್ಕೋಬೋದು ರಾಜಾನುಕುಂಟೆ ಯಲಹಂಕದಿಂದ ಮುಂದೆ ಯಾವುದೋ ಲೇಔ ಹೊರಗಡೆ ಇದ್ದಾರೆ, ಏನಿಲ್ಲಿ ಜಾಗ ಇಲ್ಲ, ಜನ ಇಲ್ಲ, ಲೇಔಟ್ ಲೇಔಟ್ಗಳೇ ಇಲ್ಲ, ಮನೆಗಳೇ ಇಲ್ಲ ಅಂತ ನೀವೇನಾದ್ರು ಯೋಚನೆ ಮಾಡ್ತಾ, ಆ ಥರ ಇಲ್ಲ. ಅಲ್ಲಿ ತೋರಿಸಿ ಆ ಕಡೆ ಎಲ್ಲ ಎಲ್ಲ ರೆಡಿ ಆಗ್ತಿದೆ ಸರ್ ಮನೆಗಳು ಕಂಪ್ಲೀಟಾಗಿ.
ಸುತ್ತಮುತ್ತ ಎಲ್ಲ ಮನೆಗಳಿದೆ ಸರ್, ಆಲ್ರೆಡಿ ವಾಸ ಇದ್ದಾರೆ.
ಹಾಂ ಹಾಂ ಹಾಂ.
ನಮ್ಮ ಲೇಔಟಲ್ಲೂ ವಾಸ ಇದ್ದಾರೆ. ಈ ಸರೌಂಡಿಂಗ್ ಎಲ್ಲ ನೋಡಿದ್ರು ನಿಮ್ಗೆ ಮನೆಗಳಿದೆ,
ಕಂಪ್ಲೀಟ್ ಮನೆಗಳು ವೀಕ್ಷಕರೇ. ನಿಮಗೆ ತ್ರೀ ಸಿಕ್ಸ್ಟಿ ನಮ್ಮ ಅಂಕಲ್ ತೋರಿಸಿರ್ಬೇಕು, ಸುತ್ತಮುತ್ತಲು ನಿಮಗೆ ಮನೆಗಳ ರಾಶಿನೇ ಇದೆ ಅಂತ ಹೇಳ್ಬೋದು. ಸೊ ಮನೆ ಬಗ್ಗೆ ಯೋಚನೆ ಮಾಡೋ ಅಗತ್ಯ ಇಲ್ಲ. ಈವನ್ ಲೇಔಟಲ್ಲೂ ಕೂಡ ನೋಡಿ, ಇಲ್ಲೇ ಪಕ್ಕದಲ್ಲಿ ಮನೆ ಕಟ್ಟಿದ್ದಾರೆ. ಸೊ ಇವಾಗ ಮನೆ ಕಟ್ಟಿದ್ದಾರೆ, ಒಳಗಡೆ ಬಂದ್ಬಿಟ್ಟಿದ್ದೀವಿ. ಸೊ ಒಳಗಡೆ ಬಗ್ಗೆ ಮಾತಾಡಬೇಕು.
ಖಂಡಿತ.
ಸೊ ಲೇಔಟ್ ಬಗ್ಗೆ ಮಾತಾಡ್ಕೊಬಿಡೋಣ ಸರ್. ಹಾಗಾದರೆ ಲೇಔಟ್ ಒಳಗಡೆ ಬಂದರೆ ಟೋಟಲ್ ಎಷ್ಟು sites ಅವೈಲೇಬಲ್ ಇದೆ ಸರ್ ಇಲ್ಲಿ?
ಹಾಂ ಸರ್, ಹೌದು ಸರ್. ಇದು ಟೋಟಲ್ ಬಂದ್ಬಿಟ್ಟು ನಲವತ್ತು sites ಇರುವಂಥದ್ದು ಇದು ಲೇಔಟು.
ಹ್ಞೂ ಹ್ಞೂ ಓಕೆ
ಸೊ ಇದ್ರಲ್ಲಿ ಆಲ್ರೆಡಿ ನಾವು ಇಪ್ಪತ್ತು ಸೈಟ್ ಸೇಲ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಸೊ ಇನ್ನೊಂದು ಇಪ್ಪತ್ತು ಸೈಟ್ ಉಳಿದಿದೆ.
ಫಿಫ್ಟಿ ಪರ್ಸೆಂಟ್ ಮಾತ್ರ ಇರೋದು ಸರ್.
ಖಂಡಿತ ಸರ್.
ಜನ ಕೇಳೋದು ಡೈಮೆನ್ಷನ್ನು ಮತ್ತು ಫೇಸಿಂಗು, ಯಾವ್ಯಾವ ಡೈಮೆನ್ಷನ್ ಇದೆ ಸರ್ ಇಲ್ಲಿ?
ಸರ್ ನಿಮಗೆ ತರ್ಟಿ ಫಾರ್ಟಿ ಇದೆ, ಫಾರ್ಟಿ ಸಿಕ್ಸ್ಟಿ ಇದೆ.
ಹಾಂ ಹಾಂ ಹಾಫ್ ಸೈಟ್ ಇದೆಯಾ?
ಹಾಫ್ ಸೈಟ್ ಇಲ್ಲ ಸರ್, ಖಂಡಿತ.
ಇಲ್ಲ sir, only ತ ಓನ್ಲಿ ತರ್ಟಿ ಫೋರ್ಟಿ. ಯಾರಿಗೆ ದೊಡ್ಡದು ಬೇಕು ಸಿಕ್ಸ್ಟಿ ಫೋರ್ಟಿ, ಎರಡೇ ಆಪ್ಷನ್ಸ್ ಇರುವಂಥದ್ದು.
ಹೌದು sir, east west north south all dimension all sites facing ಕೊಡ್ತೀವಿ, ಸಿಗತ್ತೆ.
ಫೇಸಿಂಗ್ ಸರ್, ಫೇಸಿಂಗ್ ಯಾವ್ದು ಸಿಗುತ್ತೆ? ಹಾಂ ಹಾಂ ಎಲ್ಲ ಫೇಸಿಂಗ್ ಕೊಡ್ತೀರಾ? ಸೊ ಫೇಸಿಂಗ್ ಇದೆ, ಬಟ್ ಸೈಟ್ ಮಾತ್ರ thirty forty sixty forty forty sixty ಅಷ್ಟೇ ಅಲ್ವಾ?
forty sixty. ಹೌದು ಹೌದು ಹೌದು
ಸೈಟ್ ಆಯಿತು, ಡೈಮೆನ್ಷನ್ ಆಯಿತು. ಇವಾಗ ಜನ ಕೇಳುವಂಥದ್ದು ಅಮ್ಯುನಿಟೀಸ್ಗಳು, ಬೇಸಿಕ್ ಅಮ್ಯುನಿಟೀಸ್ ಏನೇನು ಕೊಡ್ತಾ ಇದ್ದಾರೆ ಈ ಲೇಔಟಲ್ಲಿ?
ಸರ್. ಪ್ರೆಸೆಂಟ್ ಇವಾಗ ಬಂದ್ಬಿಟ್ಟು ಇದು ಬೇಸಿಕ್ ಕಮ್ಯುನಿಟೀಸೇ ನೀವು ಹೇಳ್ದಾಗೆ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ sewage, drainage, individual water connection, ಎಲೆಕ್ಟ್ರಿಸಿಟಿ.
ಹ್ಞೂ ಹ್ಞೂ ಸರಿ, ಓಕೆ.
ಸೊ ಅದಾದಮೇಲೆ ಟಾರ್ ರೋಡು.
ಟಾರ್ ರೋಡು, ಬಟ್ ಟಾರೇ ಇಲ್ವಲ್ಲ ಸರ್ ಇಲ್ಲಿ?
ಟಾರ್ ಖಂಡಿತ ಹಾಕ್ಕೊಡ್ತೀವಿ ಸರ್.
ಯಾವಾಗ ಕೊಡ್ತೀರಾ ಸರ್?
ಸರ್ ನೀವೆಲ್ಲ ಸೈಟ್ ತಗೊಂಡ್ಮೇಲೆ ಇಮಿಡಿಯೇಟು ಹಾಕ್ಕೊಡ್ತೀವಿ.
ಹಾಂ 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 ಹಾಂ
ಯಾಕೆಂದರೆ ಇವಾಗ ವೆಹಿಕಲ್ಸ್ ಎಲ್ಲ ಓಡಾಡೋದ್ರಿಂದ ಸೊ ಹಾಳಾಗತ್ತೆ ಅಂತ ಹೇಳ್ಬಿಟ್ಟು ಜಸ್ಟು ಮೆಟ್ಲಿಂಗ್ ಮಾಡಿ ಬಿಟ್ಟಿದ್ದೀವಿ.
ಹಾಂ ಹಾಂ ಓಕೆ,
ಸೊ ಇಮಿಡಿಯೇಟ್ ಆಲ್ಮೋಸ್ಟು ನಿಮಗೆ ಟಾರ್ ಹಾಕಿ ಕೊಡ್ತೀವಿ.
Correct sir. ಈಗ ನಾವು ಮನೆ ಕಟ್ಟಕ್ಕೆ ಹೋಗ್ತೀವಿ, ಜೆ ಸಿ ಬಿಗಳು ಬರ್ತವೆ, ಟಿಪ್ಪರ್ಗಳು ಬರ್ತವೆ, ಇರೋ ರೋಡೆಲ್ಲ ಹಾಳಾಗೋಗುತ್ತೆ.
ಖಂಡಿತ. ಹೌದು, ಖಂಡಿತ, ಹೌದು, ಖಂಡಿತ, ಹೌದು
ಆಮೇಲೆ ಇವರನ್ನು ಬೈಕೊಂತೀವಿ. ಅದ್ರ ಬದಲು ಎಲ್ಲ ಮುಗೀಲಿ, ಆ ನಂತರ ಡೆಫಿನೆಟ್ಲಿ ಒಂದು ಅಸೋಸಿಯೇಷನ್ ಅಂತ ಮಾಡ್ಕೋಬೋದು ಇಲ್ಲಿ. ಆ್ಯಂಡ್ ಇವ್ರ ಜೊತೆ ಮಾತಾಡಿಕೊಂಡು ಇಲ್ಲಿ ಕಂಪ್ಲೀಟ್ ರೋಡು ಏನೇನು ಅಮ್ಯುನಿಟೀಸ್ಗಳು ಉಳ್ಕೊಂಡಿದೆ ಅವೆಲ್ಲವನ್ನು ಇವರಿಂದ ತೊಗೋಬೋದು. ಸರ್, ನೀರಿನ ವ್ಯವಸ್ಥೆ ಅಂತ ಹೇಳಿದ್ರಿ, ಏನು ಬೋರ್ ಹಾಕ್ಸಿದ್ದೀರಾ?
ಹೌದು
ಇದು ಕಾರ್ಪೊರೇಷನ್ ಕಡೆಯಿಂದ ನೀರು ಬರುತ್ತಾ ಹೆಂಗೆ ಸರ್ ಇಲ್ಲಿ?
ಸರ್. ಇದು ಪ್ರೆಸೆಂಟ್ ಬೋರ್ವೆಲ್ ಇದೆ.
ಓಕೆ,
ಸೊ ನೆಕ್ಸ್ಟ್ ನಿಮಗೆ ನಿಮಗೆ ಇದರಿಂದ ಬರುತ್ತೆ panchayat water communication ಕೂಡ ಇದೆ.
C M C water ಕೂಡ ಬರುತ್ತೆ ಅಲ್ವಾ?
ಹೌದು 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 ಇದೆ.
ಸೊ ಅದು ಕೂಡ ಮುಂದಿನ ದಿನಗಳಲ್ಲಿದೆ. ಆಮೇಲೆ ಕರೆಂಟ್ನ ವ್ಯವಸ್ಥೆ.
ಹೌದು
ಸೊ ನೀವು ಹಂಗೆ ಬಾಯಿ ಮಾತು ಕೇಳ್ತಾ ಇದ್ರೆ ಕರೆಂಟ್ ಇದೆಯಾ ಸರ್ ಇಲ್ಲಿ?
ಸರ್, ಖಂಡಿತ ಕರೆಂಟ್ ಇದೆ ಸರ್.
ಹಾಂ ಹಾಂ
ಈ ಮನೆಯಲ್ಲಿ ಆಲ್ರೆಡಿ ವಾಸ ಇದ್ದಾರೆ, ಕರೆಂಟ್ ಇದೆ, ನೀರಿದೆ, ಮೀಟ್ರ್ ಬೋರ್ಡ್ ಇದೆ ನೋಡಿ ಸರ್.
ಈ ಮನೇಲಿ ಇಲ್ಲೇ ಇದೆಯಲ್ಲ, ತೋರಿಸಿ ಇಲ್ಲಿ. ಹಾಂ, ಸೊ ಇವ್ರೆ, ಸೊ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ಇಲ್ಲಿ ನೀವು ನೋಡ್ಬೋದು ಇಲ್ಲಿ. ಸರ್ ಇದು ನೀರಾ ಸರ್? ಇದು ವಾಟರ್ ಕನೆಕ್ಷನ್.
ಖಂಡಿತ ಇದು ವಾಟರ್ ಕನೆಕ್ಷನ್ ಸರ್ ಇದು.
ಸೊ ಆಮೇಲೆ ಅಲ್ಲಿ ಮೀಟ್ರ್ ತೋರಿಸಿ ಅಲ್ಲಿ.
ಸೊ ಅದು ಬಂದ್ಬಿಟ್ಟು ನಿಮಗೆ ಕನೆಕ್ಷನ್ ಇದೆ ನೋಡಿ, electricity connection.
so Permanent connection ಬಂದ್ಬಿಟ್ಟಿದೆ.
ಖಂಡಿತ ಸರ್, not a temporary.
ಒಬ್ಬೊಬ್ಬೊಬ್ಬ. So ಈ ಖಾತಾ ಆಗಿರೋದ್ರಿಂದ ಸೊ ಇದನ್ನೇ ಕೇಳೋಣ ಅಂದ್ಕೊಂಡೆ.
ಹಾಂ
ತುಂಬ ಕಡೆಯಲ್ಲಿ ಇವಾಗ ಈ ಖಾತಾ ಆಗ್ತಾ ಇಲ್ಲ, ಸೊ ರಿಜಿಸ್ಟ್ರೇಷನ್ ಮಾಡ್ತಾ ಇಲ್ಲ.
ಹೌದು ಹೌದು ನಿಜ ಸರ್.
ಸೊ ನಿಮ್ಮ ಹತ್ರ ಲೀಗಲ್ ಆಗಿ ಈ ಖಾತಾ ಆಗಿದೆಯಾ? ನಾಳೆನೇ ನಾವು ರಿಜಿಸ್ಟ್ರೇಷನ್ ಮಾಡ್ಕೋಬೋದಾ?
ಸರ್ ನಿಮಗೆ ಇಲ್ಲಿ ಈ ಪ್ರಾಜೆಕ್ಟಲ್ಲಿ ಇಮಿಡಿಯೇಟ್ ನೀವು ರಿಜಿಸ್ಟರ್ ಮಾಡ್ಕೋಬೋದು.
ಹಾಂ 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 ಹಾಂ
ಈ ಖಾತಾ ರೆಡಿ ಇದೆ, ನಾಳೆನೇ ಮಾಡ್ಕೊಬೋದು.
ನಾಳೆನೆ ನನ್ನ ಹೆಸರು ಈ ಖಾತಾ ಟ್ರಾನ್ಸ್ಫರ್ ಆಗುತ್ತಾ?
ಆಗತ್ತೆ Hundred percent.
ಶೋರಾ ಸರ್ ಇದು? So ನೀವು ಯೋಚನೆ ಮಾಡೋ ಅಗತ್ಯ ಇಲ್ಲ, ಎಲ್ಲೋ ಬಂದುಬಿಡ್ತೀವಪ್ಪ ತೊಗೊತೀವಿ.
ಹೌದು.
ಆಮೇಲೆ ತುಂಬ ಡೆವಲಪರ್ಗಳು ಹೇಳ್ತಾರೆ ಸರ್ ಎರಡು ತಿಂಗಳು ವೇಟ್ ಮಾಡಿ, ಮೂರು ತಿಂಗಳು ವೇಟ್ ಮಾಡಿ. ವೇಟಿಂಗ್ ಇಲ್ಲ ತಾನೆ?
ಸೊ ನೋ ವೇಟಿಂಗ್ ಪೀರಿಯಡ್ ಇಲ್ಲ ಸರ್, ಇಮಿಡಿಯೇಟ್ ರಿಜಿಸ್ಟ್ರೇಷನು.
<laughs> ಇಲ್ಲ,
Because ಇದಕ್ಕೆ ಇಂಡಿವಿಜುವಲ್ ಈ ಖಾತಾ ಆಲ್ರೆಡಿ ಬಂದಿದೆ, ಡಿ ಸಿ ಕನ್ವರ್ಟೆಡ್ ಆಗಿದೆ, ರೆಡಿ ಇದೆ ಸರ್.
ಡಿ ಸಿ ಕನ್ವರ್ಷನ್ ಆಗಿದೆ. ಓಕೆ ಓಕೆ, ಸೊ ರೆಡಿ ಇದೆ ಹಾಗಾದರೆ. ಸೂಪರ್ ಸರ್. ಈಗ ಫೈನಲ್ ಆಗಿ ಬರುವಂಥದ್ದು ಬೆಲೆಯ ವಿಚಾರ ಎಲ್ಲ ಹೇಳಿದ್ವಿ, ಕಂಪ್ಲೀಟಾಗಿ ಮಾಹಿತಿ ಕೊಟ್ವಿ. ಫೈನಲ್ ಆಗಿ ಬರುವಂಥದ್ದು ಬೆಲೆ. ಇಲ್ಲಿನ ಲೇಔಟ್ಗೆ ಏನು ಬೆಲೆಯನ್ನು ನಿಗದಿಪಡಿಸಿದ್ದೀರಾ ಸರ್ ನೀವು?
ಸರ್ ಇವಾಗ ನಾವು ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು.
ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು.
ಖಂಡಿತ ಸರ್.
ಒಂದು ಕ್ವಶನ್ ಕೇಳಲ್ಲ ಸರ್, ಸುತ್ತಮುತ್ತಲು ನೋಡಿದ್ರೆ ಈ ರೇಟ್ ಓಕೆ ಅನ್ನತ್ತ ಅನ್ಸತ್ತಾ ನಿಮಗೆ, ಅಥವಾ ಏನು ಅನ್ಸುತ್ತೆ ನಿಮಗೆ?
ಹೇಳಿ ಸರ್. ಸರ್ ನಿಮಗೆ ಈಗ ಪ್ರೆಸೆಂಟು ಸರೌಂಡಿಂಗಲ್ಲೇ ನಾಲ್ಕು ಸಾವಿರ ರೂಪಾಯಿ ಇದೆ ಸರ್ ಸ್ಕ್ವೇರ್ ಫೀಟು.
ಹಾಂ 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 ಹೌದಾ? ನಾವು ವಿಚಾರಿಸ್ಕೋಬೋದಾ?
ವಿಚಾರಿಸ್ಕೊಂಬನ್ನಿ ಸರ್, ಈ ಸುತ್ತಲೂ ಎಷ್ಟು ಲೇಔಟ್ ಇದೆ ಅಲ್ಲೆಲ್ಲ ವಿಚಾರಿಸ್ಕೊಂಬನ್ನಿ.
ನಮ್ಮ ವೀಕ್ಷಕರು ವಿಚಾರಿಸ್ಕೋಬೋದಾ ಹಂಗಾದ್ರೆ?
ಖಂಡಿತ ವಿಚಾರಿಸ್ಲಿ ಸರ್, ಕಸ್ಟಮರ್ ವಿಚಾರಿಸೇ ಬರಲಿ, ಆಮೇಲೆ ಬನ್ನಿ ಸರ್ ನಮ್ಮ ಹತ್ರ.
ಓಕೆ ಓಕೆ, ಹಾಂ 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 ಹೌದಾ?
ಹೌದು,
ನಾನು ನಿಮ್ಗೆ ಅದೇ ರೆಕಮೆಂಡ್ ಮಾಡ್ತೀನಿ, ಒಂದು ಸತಿ ಬೇಕಾದರೆ ಸುತ್ತಮುತ್ತಲು ಕೇಳಿ ನೋಡಿ. ನಾಲ್ಕು ಸಾವಿರ ಓಡ್ತಿದೆ ಅಂತೆ, ಬಟ್ ಇಲ್ಲಿ ನಿಮಗೆ ಆಲ್ಮೋಸ್ಟ್ ಏಳ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಅಲ್ವಾ ಸರ್?
ಖಂಡಿತ ಸರ್, ಖಂಡಿತ ಸರ್.
ಸರ್ ದಿಲ್ಮಾಂಗೆ ಮೋರ್ ಇನ್ನೊಂಚೂರು ಬೇಕು ನಮ್ಮ ವೀಕ್ಷಕರಿಗೆ ಏನಾದರೂ ಇದರಲ್ಲೂ ಡಿಸ್ಕೌಂಟ್ ಸಿಗ್ಬೋದಾ ಸರ್?
ಸರ್ ನಿಮ್ಮ ಚಾನೆಲ್ ಕಡೆಯಿಂದ ಬಂದರೆ, ಕನ್ನಡ ಕುವರ ಚಾನಲಿಂದ ಬಂದರೆ ನೈಂಟಿ ನೈನ್ ರುಪೀಸು ಇನ್ನೂ ಡಿಸ್ಕೌಂಟ್ ಕೊಡ್ತೀನಿ ಸರ್.
ಹ್ಞೂ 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 ಹಾಂ ಹಾಂ ತ್ರೀ ತೌಸಂಡ್ ಟೂ ಹಂಡ್ರೆಡ್ಗೆ ಕೊಟ್ಬಿಡ್ತೀರಾ?
ಖಂಡಿತ ಸರ್,
ಸೂಪರ್ ಅಲ್ಲ ಸರ್ ಇದು? ಸರ್ ತೊಂಬತ್ತೊಂಬತ್ತು ರೂಪಾಯಿ ಹೋಗಲಿ, ನೂರು ರೂಪಾಯಿನೇ ತಗೊಳ್ಳಿ ವೀಕ್ಷಕರೇ.
ಆಗಲಿ ಸರ್,
ಮೂರು ಸಾವಿರದ ಒಂದೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇಲ್ಲಿನ ಲೇಔಟ್ ಸೈಟ್ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಫಿಫ್ಟಿ ಲ್ಯಾಕ್ ಒಳಗಡೆ ನಿಜವಾಗ್ಲೂ ಕೂಡ ಒನ್ ಆಫ್ the worth ಇರುವಂತಹ ಲೇಔಟ್ ಅಂತ ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಡೆಫಿನೆಟ್ಲಿ ನೀವು ಇಲ್ಲಿ ಪರ್ಚೇಸಸ್ನ ಮಾಡ್ಬೋದು ಸರ್. ಫೋರ್ಟಿ ಲ್ಯಾಕ್ ಒಳಗಡೆನೆ ಬರುತ್ತೆ ಅನ್ಕೊಂತೀನಿ ನಾನು ಆ್ಯಕ್ಚುಲಿ ಅಲ್ವಾ ಸರ್?
ಖಂಡಿತ ಸರ್, ಹೌದು ಹೌದು.
ತರ್ಟಿ ಸಿಕ್ಸ್ ಲ್ಯಾಕ್ಸ್ ಏನೋ ಬರುತ್ತೆ, ಡೆಫಿನೆಟ್ಲಿ ವರ್ತ್ ಇದೆ, ತೊಗೋಬೋದು ಸರ್. ಈಗ ನೆಕ್ಸ್ಟ್ ಫೈನಲ್ ಆಗಿ ಬರ್ತಾನಂತೂ ಯಾರಾದರೂ ಓಕೆ ಇಷ್ಟ ಆಯಿತು ಬುಕ್ಕಿಂಗ್ ಮಾಡೋದಂದರೆ ಹೇಗೆ ಬುಕ್ ಮಾಡೋದು ಸರ್ ಇದು ಇವಾಗ?
ಹ್ಞೂ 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 ಸರ್ ಈಗ ಕಸ್ಟಮರ್ ಬರಲಿ, ಪ್ರಾಪರ್ಟಿ ನೋಡಲಿ, ಲೊಕೇಶನ್ ನೋಡಲಿ, ಅಕ್ಕಪಕ್ಕ ವಿಚಾರಿಸ್ಕೊಳ್ಳಿ, ಅವ್ರಿಗೆ ಸ್ಯಾಟಿಸ್ಫೈ ಆಯಿತಾ, ಖುಷಿ ಆಯಿತಾ, ಆಫೀಸ್ ಇದೆ ನಾಗರಬಾವಿಯಲ್ಲಿದೆ sir.
ಹ್ಞೂ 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 ಓಕೆ ಹ್ಞೂ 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 ನಾಗರಬಾವಿಲಿ ಎಲ್ಲಿ? ನಾಗರಬಾವಿಲಿ
Nagarbhavi near B D A complex, M N properties office ಅಲ್ಲೇ ಇರೋದು.
okay okay ಹಾಂ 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 ಸರಿ,
ಸೊ ಅಲ್ಲಿ ಬಂದರೆ ಆಯಿತು. ನೀವು ಬಂದು ಹತ್ತು ಸಾವಿರ ರೂಪಾಯಿ ಕೊಡಿ ಸರ್, ಒಂದು ಲಕ್ಷ ಅಲ್ಲ, ಹತ್ತು ಸಾವಿರ ರೂಪಾಯಿ ಕೊಡಿ ಸರ್, ಡಾಕ್ಯುಮೆಂಟ್ ತೊಗೊಂಡೋಗಿ.
ಟೆನ್ ತೌಸಂಡು. ಹಾಂ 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 ಸರಿ, ಆಮೇಲೆ ಹಾಂ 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 ಪ್ರೋಸೆಸ್ಸು ಸರ್.
ಲೀಗಲಿ ನಿಮಗೆ ಖುಷಿ ಆಯಿತಾ, ಸ್ಯಾಟಿಸ್ಫೈಡಾ, ಅದಾದಮೇಲೆ ಮಿಕ್ಕಿದ ಪ್ರೋಸೆಸ್ಸು
ಯಾರತ್ರ ಲೈಕ್ ಮೂವತ್ತಾರು ನಲ್ವತ್ತು ಲಕ್ಷ ಇಲ್ಲ, ನಮ್ಮ ಹತ್ರ ಸ್ವಲ್ಪ ಹತ್ತು ಲಕ್ಷ ಇಟ್ಕೊಂಡಿದ್ದೀವಿ ಸರ್, ಲೋನ್ ಮಾಡಿಸ್ಕೊಡೋಕ್ಕಾಗತ್ತಾ ಅಂದರೆ ಮಾಡಿಸ್ಕೊಡೋಕ್ಕಾಗತ್ತಾ?
ಖಂಡಿತ ನಾವು ಮಾಡಿಕೊಡ್ತೀವಿ sir.
ಎಷ್ಟು ಪರ್ಸೆಂಟ್ ಲೋನ್ ಆಗುತ್ತೆ sir?
Will help over that sir.
ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ನಿಮ್ಮ ಪ್ರಕಾರ
ಒಂದು ನಿಮ್ಗೆ seventy to eighty percent loan ಆಗುತ್ತೆ, depending on upon the customer profile.
ಅವ್ರ ಪ್ರೊಫೈಲ್ ಮೇಲೆ?
ಹೌದು, ಮಾಡಿಕೊಡ್ತೀವಿ ಸರ್,
ಬಟ್ ನೀವು ಮಾಡಿಸ್ಕೊಡ್ತೀರಾ? ಸೊ ನಾನು ಅದಕ್ಕೆ ಹೇಳುವಂಥದ್ದು, ಬರಬೇಕಾದ್ರೆ ಒಂದು ಸೆಟ್ ಆಫ್ ಡಾಕ್ಯುಮೆಂಟ್ಸನ್ನು ತೊಗೊಂಡೇ ಬನ್ನಿ. ಬಂದುಬಿಟ್ಟು ಹೆಂಗೋ ಹತ್ತು ಸಾವಿರ ಕೊಟ್ಬಿಟ್ಟು ಡಾಕ್ಯುಮೆಂಟ್ಸ್ ತೊಗೊಂಡು ಹೋಗ್ತೀರಾ, ನಿಮ್ಮ ಡಾಕ್ಯುಮೆಂಟ್ಸನ್ನು ಸಾರ್ ಹತ್ರ ಕೊಟ್ಬಿಟ್ರೆ ನೀವು ಎಲಿಜಿಬಿಲಿಟಿ ಚೆಕ್ ಮಾಡ್ಕೊಳ್ಳಿ, ಅವರು ಈ ಜಾಗ ಚೆಕ್ ಮಾಡ್ಕೊಳ್ಳಿ, ಎರಡು ಮ್ಯಾಚ್ ಆಯಿತು ಅಂದರೆ ಕನಸಿನ ನಿವೇಶನ ನನ್ಸಾಗೋಯ್ತು.
ಖಂಡಿತ ಖಂಡಿತ. ಹೌದು ಸರ್, ಹಂಡಿ hundred percent sir.
ಕರೆಕ್ಟಾ ಸರ್ ಇದು? sir Final ಆಗಿ ಬರುವಂಥದ್ದು ಅಪ್ಕಮಿಂಗ್ ಪ್ರಾಜೆಕ್ಟ್ಗಳು ಅಥವಾ ನೀವು ಮಾಡ್ತಾ ಇರುವಂಥ ಪ್ರಾಜೆಕ್ಟ್ಗಳು ಎಲ್ಲೆಲ್ಲಿ ಮಾಡ್ತಾ ಇದ್ದೀರಾ ಪ್ರಾಜೆಕ್ಟು?
ಹೌದು ಸರ್. ಈಗ ಪ್ರೆಸೆಂಟು ದೊಡ್ಡಾಳದ ಮರ ಹತ್ರ ಇದೆ ಪ್ರಾಜೆಕ್ಟು.
ಹ್ಞೂ ಹ್ಞೂ ಓಕೆ,
ಸೊ ಅದು ಬಿಟ್ಟರೆ ನಿಮಗೆ ನೆಲಮಂಗ್ಲ ಸೊಂಡೆಕೊಪ್ಪ ರೋಡು, ಸೊ ಅಲ್ಲಿ ಒಂದು ಪ್ರಾಜೆಕ್ಟ್ ಇದೆ.
ನೆಲಮಂಗಲದಲ್ಲಿ ಗೊತ್ತು ಗೊತ್ತು, ಕರೆಕ್ಟು, ಸರಿ.
ಸೊ ಅದಾದಮೇಲೆ ಈಗ ಇನ್ನೊಂದು ಅಪ್ಕಮಿಂಗು I V C ರೋಡಲ್ಲಿ ಆಗ್ತಾ ಇದೆ sir.
ಹಾಂ ಹಾಂ. I V C road ಎಲ್ಲಿ ಬರುತ್ತೆ?
I V C road sir, airport road, ದೇವನಹಳ್ಳಿ ರೋಡ್ ಏನಿದೆ ಆಫ್ಟರ್ ಏರ್ಪೋರ್ಟು ನಿಮಗೆ I V C road ಬರುತ್ತೆ ಲೆಫ್ಟಲ್ಲಿ.
I V C road? ಹಾಂ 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 ಹೌದು. ಹಾಂ ಹಾಂ Correct correct.
So on I V C road with all amenities, ಇದಕ್ಕಿನ್ನ ಇನ್ನೂ ಒಂದು ಸ್ಟೇಜ್ ಮೇಲೆ with club house, swimming pool ರೆಡಿ ಆಗ್ತಾ ಇದೆ ಸರ್.
ಹಾಂ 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 ಚೆನ್ನಾಗಿ ಮಾಡ್ತಾ ಇದ್ದೀರಾ, ಬರ್ತಾ ಇದೆ sir ಅದು? ಹಾಂ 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 ಓಕೆ ಸರ್, ಇಲ್ಲಿ ಯಾವುದಾದ್ಲಾದ್ರೂ ನಾವು ಬುಕ್ ಮಾಡ್ಕೋಬೇಕು ಅಂದ್ರೆ ಆ ಕಡೆಯವ್ರು ಬುಕ್ ಮಾಡ್ಕೋಬೋದಾ?
ಖಂಡಿತ ಸರ್, ಖಂಡಿತ ಇದೆ, ಮಾಡ್ಬೋದು ಸರ್, ಮಾಡ್ಬೋದು ಸರ್.
ಅವೈಲೇಬಲ್ ಇದೆಯಾ ಸೈಟ್ಸ್ಗಳಿದೆಯಾ? ಸೊ ಅಪ್ಕಮಿಂಗಲ್ಲೂ ಬುಕ್ ಮಾಡ್ಕೋಬೋದು ಏನಾದರೂ ಮಾಡ್ಬೋದಲ್ವಾ? ಸೊ ವೀಕ್ಷಕರೇ, ಸ್ಕ್ರೀನ್ ಮೇಲೆ ಎಮ್ ಎನ್ ಪ್ರಾಪರ್ಟೀಸ್ ಅವ್ರದ್ದು ಕಂಪ್ಲೀಟ್ ಡೀಟೇಲ್ಸನ್ನು ಕೊಟ್ಟಿರ್ತೀನಿ, ನಂಬರ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಫಸ್ಟ್ ಫಸ್ಟ್ ಕಮೆಂಟ್ಸಲ್ಲಿ ಕಂಪ್ಲೀಟ್ ಮಾಹಿತಿ ಆ್ಯಂಡ್ ಇಲ್ಲಿನ ಲೊಕೇಶನನ್ನು ಕೊಟ್ಟಿರ್ತೀನಿ. ನೀವು ಲೊಕೇಶನ್ ಹಾಕ್ಕೊಳ್ಳಿ, ನೋಡ್ಕೊಳ್ಳಿ. ನಮ್ಮ ಮಾತು ಮೇಲೆ ನಂಬಿಕೆ ಬೇಡ, ನೀವು ಡೈರೆಕ್ಟಾಗಿ ನೋಡಿ ಬಂದು ಜಾಗ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಇಲ್ಲೇ ಮನೆ ಇದೆ, ಈ ಮನೆಯವ್ರ ಹತ್ರನೂ ಬೇಕಾದ್ರೆ ವಿಚಾರಿಸ್ಕೊಳ್ಳಿ, ಅಕ್ಕಪಕ್ಕದಲ್ಲಿ ಮನೆ ಇದೆ ಅಲ್ಲೂ ವಿಚಾರಿಸ್ಕೊಳ್ಳಿ.
ವಿಚಾರಿಸಿ ಸರ್, ವಿಚಾರಿಸಿ,
ಎಲ್ಲ ಕಡೆ ವಿಚಾರಿಸಿ ಓಕೆ ಆಯ್ತು ಅಂತಂದಮೇಲೆ ನಾಗರಬಾವಿಲಿ ಸರ್ದು ಆಫೀಸ್ ಇದೆ ಎಮ್ ಎನ್ ಪ್ರಾಪರ್ಟೀಸು, ಹೋಗಿ ಭೇಟಿ ಆಗ್ಬೋದು. ಇಲ್ಲ ಅಂತಂದರೆ ಇಲ್ಲೂ ಕೂಡ ಎಕ್ಸಿಕ್ಯೂಟಿವ್ಸ್ ಇರ್ತಾರಲ್ಲ ಸರ್, ಯಾರಾದರೂ ಮಾತಾಡ್ಬೋದು, ಹೆಚ್ಚಿನ ಮಾಹಿತಿಯನ್ನು ತೊಗೋಬೋದು ಸರ್.
ಖಂಡಿತ ಇರ್ತಾರೆ ಸರ್.
ನಮ್ಮ ವೀಕ್ಷಕರಿಗೆ ಒಂದು ಕ್ವಾಲಿಟಿ ಲೇಔಟನ್ನು ಅದು ಕೂಡ ನಮ್ಮ ಏರಿಯಾದ ಹತ್ರ ತೊಗೊಂಬಂದಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್, thank you.
ಧನ್ಯವಾದಗಳು ವೀಕ್ಷಕರೇ.